ಇಲ್ಲ ಬತ್ನಿ ಅಂದ್ರೆ ಬತ್ನಪ್ಪ.
ಬಾ ಮತ್ತೆ ಹೋಗೋಣ.
ಎಲೆ ಪೂಜೆ ಮಾಡ್ರ ನಿಧಾನಕ್ಕೆ, ಆಮೇಲೆ ಇದ್ದು
ಹಿಂಗೆ ಹೋಗ್ಬೇಡ, ನಡ್ರಿ ನಾವು.
ಹೋಗಿ ನಿಮ್ಗೆ ಗೊತ್ತೇ ಆಗಲ್ಲಪ್ಪ.
ಪೂಜೆ ಮಾಡ್ತಾನೆ ನೋಡ್ರಿ ನೋಡ್ರಿ ಎಂಬಲ್ಲ ಸುಮ್ಮನೆ. ಹೋಸಲ ಏನ್ ಮಾಡೋಣ?
ಯಾರು ಮೊಬೈಲ್?
ಹೂವಪ್ಪ ಕೊಟ್ಟೆನಪ್ಪ ಅಂಗ್ನೂಲು ಮಣಿ ಬತ್ತಿ ಹೂವ ಅಂಗ್ನೂಲು ದಾರ ಅಲ್ಲೇ ಇದಾವಲ್ಲ.
ಅಲ್ಲಿ ಕಟ್ರಮ್ಮ, ಒಂದೊಂದು ನಮ್ಮ ಕೈ ಕಟ್ರಿ, ಇದ್ದ ಹೋಸ ಅಲ್ಲಿಗೆ ಇಕ್ಬಿಡ್ರಿ.
ಸಿಕ್ಬೇಕಾ?
ಒಂದ್ ಎರಡು ಉಳ್ಸು ಎಲೆ, ಎರಡೆರಡು ಎಲೆ ಉಳ್ಸು.
ಇಕ್ರಿ ಒಂದೆರಡು, ಎಲ್ಲರಿಗೂ ಸೇರ್ಸಿ.
ಎಲ್ಲದಕ್ಕೂ ಒಂದೊಂದು ಇಕ್ಬೇಕು. ಎಲ್ಲ ಎಲೆ ಹಾಕ್ಬೇಕು, ಒಂದೊಂದು ಸಿಗಣಿ ತನಕ ಒಂದೊಂದು ತಂದು.
ಯಾಕೆ ಹಂಗ ಹಿಡ್ಕೊಂಡು ನಿಂತದ ನಾನು? ಓಹೋ, ಅವು ಕಟ್ಟ.
ಎರಡೆರಡು ಹಾಕು.
ಮಗಳು ಹಿಡ್ಕೊಂತ ಕೊಟ್ಟಾಳ, ಅದಕ್ಕೆ ಹಿಡ್ಕೊಂಡಿದ್ದವ್ರೆ.
ಸಿರಿ ಹಿಂಗೆ ಯಾಕೆ ದೊಡ್ಡಪ್ಪ? ಭಾರಿ ಜಾಸ್ತಿ, ಭಾರಿ ಜಾಸ್ತಿ ದೊಡ್ಡಪ್ಪ ಹಿಡ್ದೈತಿ. ಹೇಳು ಜೋರಾಗಿ ಹೇಳು.
ಜೋರಾಗಿ ಹೇಳು. ಅವನೇ ಧನು. ಹಾ, ಇಲ್ಲ ಸ್ವಾಮಿ. ಮಾಡ್ತೀಯಾ?
ಫೋಟೋ ತೆಗಿಯೋ ನಾನು.
ಬಾಯ್ ಪೂಜೆ ಮಾಡೋಣ ಬರ್ತೀರೋ? ಮಸ್ಕಲ್ ಹಾಕೊಂಡು.
ಅದನ್ನ ಹೇಳ್ತಿರೋದು ನೋಡಿ, ನನ್ನ ಸೊಸೆ ನಾನು ಒಬ್ಬರೇ ಮುಡ್ಕೊಂಡಿದ್ದೆ. ಕಿತ್ತೆಲ್ಲ ನಮ್ಮ ಮನೆ ಅದಕ್ಕಿಂತ ದೊಡ್ಡ.
ಕೋಪ ಇದ್ರೆ ಎರಡು ಒಯ್ದು ಬಿಡು. ಈ ತರ ಹಿಂಸೆ ಕೊಡು ಎಂತ ಸಾವು ಬಿಡ್ರಲ್ಲಿ
ಈಗ ನಿಂತ್ಕೊಬಿಟ್ಟವನೆ ಒಂದು ಸ್ವಲ್ಪ ಬಳಿ. ಹೋಗಿದ್ವಿ 11 ಗಂಟೆ ಹಂಗೆ ಬಿಟ್ಟಿದ್ದೀವಿ, 3 ಗಂಟೆ ಆಯ್ತು ಅಲ್ಲಿಗೆ ಹೋಗಕ್ಕೆ.
ಏನಮ್ಮ ಪೂಜೆ ಮಾಡ್ದೆ ಅಮ್ಮ?
ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಸ್ನೇಹಿತರೆ, ನಮ್ಮೂರಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿದಂಥದ್ದು, ಹಾಗೇನೆ ನಾಗಪ್ಪನ ಪೂಜೆ ಮಾಡಿದಂಥದ್ದು ಸ್ನೇಹಿತರೆ. ನಮ್ಮೂರ್ ಕಡೆ ಎಲ್ಲ ಬಂದ್ಬಿಟ್ಟು ಪಂಚಮಿ ಹಬ್ಬದಲ್ಲಿ ಮಾಡೋದಿಲ್ಲ. ಈ ಗೌರಿ ಗಣೇಶ ಹಬ್ಬ ಮಾಡ್ತೀವಲ್ವಾ, ಅವತ್ತಿನ ದಿನನೇ ಹುತ್ತಕ್ಕೆ ಹಾಲೆರೆಯುವಂಥದ್ದು, ನಾಗರ ಪೂಜೆ ಮಾಡುವಂಥದ್ದು ಸ್ನೇಹಿತರೆ. ಆಯ್ತೆಲ್ಲ ವಿಡಿಯೋ ನೀವು ನೋಡ್ಕೊಂಡ್ ಬಂದಿದ್ದೀರಾ. ಇಲ್ಲಿ ಬಂದ್ಬಿಟ್ಟು ಯಾಕೆ ಮಾಡಿದೀನಿ ಅಂದ್ರೆ, ಸಾಂಗ್ ಎಲ್ಲ ಪ್ಲೇ ಆಗ್ತಿರುತ್ತೆ, ಮ್ಯೂಸಿಕ್, ಇದಕ್ಕೆಲ್ಲದಕ್ಕೂ ನಮಗೆ ಕಾಪಿರೈಟ್ ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ನಾನು ಅದೆಲ್ಲ ಮ್ಯೂಟ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗೇನೆ ನೋಡಿ, ಇಲ್ಲಿ ಡ್ಯಾನ್ಸ್ ಬಂದ್ಬಿಟ್ಟು ಎಷ್ಟು ನಗ್ತೀರಾ ನಿಜವಾಗ್ಲೂನು. ಅದು ಏನಂದ್ರೆ ಸಾಂಗ್ ಎಲ್ಲ ಮ್ಯೂಸಿಕ್ ಎಲ್ಲ ಇರ್ಬೇಕು, ಅವಾಗೆ ಅದನ್ನ ನೋಡೋದಕ್ಕೆ ಒಂದು ಖುಷಿ, ಅಷ್ಟು ಮಜಾ ಇರುತ್ತಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಸ್ವಲ್ಪ ನಮ್ಮ ಇದರಿಂದ ನಾನು ಮ್ಯೂಟ್ ಮಾಡ್ಬೇಕಾಗಿದೆ. ಹಾಗೇನೆ ಇನ್ನೊಂದೇನಂದ್ರೆ, ಮಗ ಊರಿಗೆ ಹೋಗಿದ್ನಲ್ವ, ಸ್ವಲ್ಪ ತೆಕ್ಕೊಂಡಿದ್ದೆ ನಾನು. ಹಿಂದಕ್ಕೆ ತಿರುಗಿ ನೋಡಿದ್ರೆ ನಮ್ಮ ಫ್ರೆಂಡ್, ಅವ್ರ ಹೆಸ್ರುನು ಸವಿತಾನೆ.
ಹೇಳ್ತಾ ಇದ್ದ, ಅಮ್ಮ ನಿಮ್ ಫ್ರೆಂಡ್ ಕೇಳ್ತಾ ಇತ್ತು ಯಾಕೆ ನಿಮ್ಮ ಅಮ್ಮ ಬಂದಿಲ್ಲ ಅಂತೇಳಿ ಅಂತ. ನಾವು ಚಿಕ್ಕಂದಿನಿಂದನೂ ಫ್ರೆಂಡ್ಸ್ ಸ್ನೇಹಿತರೆ, ಇವತ್ತಿಗೂ ಅಷ್ಟೇನೆ. ಹಾಗೇನೆ ಎಲ್ರು ಕುತ್ಕೊಂಡು ನೋಡ್ತಾ ಇದಾರೆ ನೋಡಿ. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ಗಂಡ್ ಮಕ್ಳೆಲ್ಲ ಹೆಣ್ಮಕ್ಳು ಡ್ರೆಸ್ ಹಾಕೊಂಡಿದ್ದಾರೆ ಸ್ನೇಹಿತರೆ. ನೋಡಿ, ಅದನ್ನಂತೂ ನೋಡೋದಕ್ಕೆ ಖುಷಿ. ಹಾಗೇನೆ ಎಷ್ಟು ನಗ್ತೀವಿ ಅಂತಂದ್ರೆ ನಕ್ಕು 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 ಹೊಟ್ಟೆ ಅಷ್ಟು ನೋವು ಬರೋವರ್ಗು ನಗ್ತೀವಿ, ಕಣ್ಣಲ್ಲೆಲ್ಲ ನೀರ್ ಬರ್ತಿತ್ತು, ಅಷ್ಟು ಖುಷಿ ನಗು ಸ್ನೇಹಿತರೆ. ಖಂಡಿತವಾಗ್ಲೂ ಈ ಒಂದು ಕ್ಷಣ ಎಲ್ಲವನ್ನು ಮರ್ತಿರ್ತೀವಿ ಅಂತಾನೆ ಹೇಳ್ಬೋದು. ಅಂದ್ರೆ ಏನೇ ಒಂದು ನೋವುಗಳು ಏನೇ ಒಂದ್ ಇದಿದ್ರು ಅದನ್ನೆಲ್ಲ ಮರ್ತು ಖಂಡಿತ ಖುಷಿ ಪಡ್ತಿದ್ವು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನನಗಂತೂ ಖಂಡಿತವಾಗ್ಲೂ ತುಂಬಾನೇ ಈ ತರದ್ದೆಲ್ಲ ಇಷ್ಟ ಆಗುತ್ತೆ. ಈ ತರ ನೋಡೋದು ಅಂತ ಅಂದ್ಬಿಟ್ರೆ ತುಂಬಾನೇ ಇಷ್ಟ ನನಗೆ. ಯಾಕಂದ್ರೆ ಅಲ್ಲಿ ಕುತ್ಕೊಂಡು ನೋಡೋದು ಮಜಾನೇ ಬೇರೆ ಇರುತ್ತೆ ಸ್ನೇಹಿತರೆ. ನೋಡಿ, ಯಾವ್ದೇ ಒಂದು ಭೇದ ಭಾವ ಏನು ಇಲ್ದಲೆ ಹಾಗೇನೆ ಬರೇ ನೆಲದಲ್ಲಿ ಕೂತ್ಕೊಂಡಿದೀವಿ, ಮಣ್ಣಿನ ಮೇಲೆ ಕೂತ್ಕೊಂಡಿದೀವಿ, ಆ ತರ ಏನಿಲ್ಲ ಸ್ನೇಹಿತರೆ. ಏನು ಒಟ್ಟಾರೆ ನಮಗೆ ಖುಷಿ, ಮನ್ಸಿಗೆ ಖುಷಿ ಸಿಗ್ಬೇಕು, ಅನುಭವಿಸ್ಬೇಕು ಅದನ್ನ. ನೋಡಿ, ಎಲ್ರು ಒಂದೇ ರೀತಿಯಾಗಿ ಕೂತ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಾ ಇದಾರೆ, ನೋಡ್ತಾ ಇದಾರೆ. ಹಾಗೆ ಮಕ್ಳುಗಳು ನೋಡಿ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾ ಇದಾರೆ ಅಂದ್ರೆ ತುಂಬಾನೇ ಚೆನ್ನಾಗ್ ಅನಿಸ್ತಾ ಇತ್ತು. ಪ್ರತಿದಿನ ಹೀಗೆ ಇರ್ತಿತ್ತು ಸ್ನೇಹಿತರೆ. ಹಾಗೇನೆ ಸ್ವಲ್ಪ ಹೆಣ್ಮಕ್ಳೆಲ್ಲ ಡ್ಯಾನ್ಸ್ ಮಾಡಿರೋದು ಇತ್ತು, ಅದನ್ನೆಲ್ಲ ನಾನು <laughs> ಶೇರ್ ಮಾಡ್ಕೊಂಡಿಲ್ಲ. ಹಾಗೇನೆ ನಮ್ಮೂರಲ್ಲಿ ಗಣಪತಿ ವಿಸರ್ಜನೆ ಮಾಡಿದಾಗ, ಅಂದ್ರೆ ಇದು ಬಂದ್ಬಿಟ್ಟು ಯಜಮಾನ್ರೂರಲ್ಲಿ ನಮ್ ತವ್ರ ಮನೆಯಲ್ಲಿ ಗಣಪತಿ ವಿಸರ್ಜನೆ 5 ದಿನಕ್ಕೆ ಮಾಡಿದ್ರಲ್ಲ, ಅದು ವಿಡಿಯೋಗಳು <laughs> ತುಂಬಾನೇ ಚೆನ್ನಾಗಿತ್ತು. ಆದ್ರೆ ನಾನು ಅದನ್ನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ಯಾಕಂದ್ರೆ ಅವ್ರಿಗೇನಾದ್ರೂ ಅನ್ನಿಸ್ಬೋದು. ಹಾಗಾಗಿ ಬೇರೆಯವ್ರ ಇದಕ್ಕೂ ನಾವು ಒಂದು ಗೌರವ ಕೊಡ್ಬೇಕು ಅವ್ರಿಗೂ. ಹಾಗಾಗಿ ನಾನು ಅದನ್ನ ಇದನ್ನ ಮಾಡ್ಕೊಂಡಿಲ್ಲ. ನನಗಂತೂ ಇದೆಲ್ಲ ನೋಡ್ತಾ ಇದ್ರೆ ನಾನು ಹೋಗ್ ಬರ್ಬೇಕಿತ್ತಪ್ಪ ಅನ್ನಿಸ್ತಾ ಇತ್ತು. ಆದ್ರೆ ರಜೆ ಇರ್ಲಿಲ್ಲ, ಹೋಗ್ ಬರೋದಿಕ್ ಆಗ್ಲಿಲ್ಲ. ಆದ್ರೂನು ಪ್ರತಿದಿನ ನೋಡ್ತಾ ಇದ್ನಲ್ಲ, ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಈ ವಿಡಿಯೋ ನೋಡಿ ಖುಷಿ ಆಗಿರುತ್ತೆ, ಸಂತೋಷ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಹೇಗಿತ್ತು ತಿಳಿಸಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ.